Hi, hello friends, welcome back to my channel My Saffron's World. ನಾನು ನಿಮ್ಮ ಪೂರ್ಣಿಮಾ ವಿನೋದ್. ಫ್ರೆಂಡ್ಸ್, ಈ ವಿಡಿಯೋ ಬಂದು ಮಹಾಕುಂಭಮೇಳ ಪ್ರಯಾಗ್ರಾಜ್ಗೆ ಬಜೆಟಲ್ಲಿ ಹೇಗೆ ಹೋಗಿ ಬರೋದು ಅಂತ ಡೀಟೇಲಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನಾವು ಹೋಗಿದ್ದು ಮಾಘ ಪೌರ್ಣಮಿ ದಿನ. ಫ್ರೆಂಡ್ಸ್, ಎಲ್ಲರೂ ಹೇಳ್ತಿದ್ರು, ನಾನು ತುಂಬ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದೆ, ತುಂಬ ಕ್ರೌಡ್ ಇದೆ, 100 100 ಕಿಲೋಮೀಟರ್ಸ್ ಜಾಮ್ ಆಗಿದೆ, ಹಾಗೆ ಹಿಂಗೆ ಅಂತ. ನಾವು ಹೋಗಿದ್ದ ವೇ ಅಲ್ಲಿ ಎಲ್ಲೂ ಕ್ರೌಡ್ ಸಿಕ್ಕಿಲ್ಲ. ತುಂಬ ಈಸಿಯಾಗಿ ಹೋಗಿ ಬಂದ್ವಿ. Not even 200 metres ನಾವು ನಡೆದಿಲ್ಲ. ನಾವು 11 ಓ ಕ್ಲಾಕ್ಗೆ ಬ್ಯಾಂಗ್ಳೂರಿಂದ ಗ್ವಾಲಿಯರ್ಗೆ ಫ್ಲೈಟ್ ತೊಗೊಂಡ್ವಿ. 2:30ಗೆ ರೀಚ್ ಆದ್ವಿ. ಗ್ವಾಲಿಯರಿಂದ ಕ್ಯಾಬ್ ಬುಕ್ ಮಾಡ್ಕೊಂಡಿದ್ದೀವಿ. 450 ಕಿಲೋಮೀಟರ್ಸ್ ಆಗುತ್ತೆ. ಅರೌಂಡ್ 10 10 ಅವರ್ಸ್ ಜರ್ನಿ ಹಿಡಿಸ್ತು ನಮಗೆ. ನಾವು ಡೈರೆಕ್ಟು ಪ್ರಯಾಗ್ರಾಜ್ಗೆ ರೀಚ್ ಆದ್ವಿ. ಪ್ರಯಾಗ್ರಾಜ್ಗೆ ಇನ್ನೂ 7 ಕಿಲೋಮೀಟರ್ಸ್ ಇರೋವಾಗೆ ಬ್ಯಾರಿಗೇಟ್ಸ್ ಹಾಕ್ಬಿಟ್ಟಿದ್ದಾರೆ. ಅಲ್ಲಿಂದ ಕ್ಯಾಬ್ ಏನೂ ಎಂಟ್ರಿ ಇಲ್ಲ. ಅಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು, ಅಲ್ಲಿ ಟೂ ವೀಲರ್ಸು, ರಿಕ್ಷಾಸ್ ಎಲ್ಲ ತುಂಬ ಇರುತ್ತೆ. ನಾವು ಟೂ ವೀಲರ್ ತೊಗೊಂಡು ಅಲ್ಲಿಂದ ಔಟ್ಸ್ಕರ್ಟ್ಸಲ್ಲಿ ರೂಮ್ ಬುಕ್ ಮಾಡಿದ್ವಿ. ಡೈರೆಕ್ಟ್ ನಾವು ರೂಮ್ಗೆ ಹೋದ್ವಿ. ರೂಮ್ ಚಾರ್ಜಸ್ ಬಂದು ಡಬಲ್ ಆಕ್ಯುಪೆನ್ಸಿ ನಾವು 6,000 ಕೊಟ್ವಿ. ನಾವು ಬಾರ್ಗೇನ್ ಮಾಡಬೇಕಾಗತ್ತೆ ಇಲ್ಲಿ. ನಾವು ಅರೌಂಡ್ ರೂಮ್ಗೆಲ್ಲ ರೀಚ್ ಆಗೋ ಅಷ್ಟೊತ್ತಿಗೆ 1 ಓ ಕ್ಲಾಕ್ ಆಯಿತು ಮಿಡ್ ನೈಟು. ಅಲ್ಲಿಂದ ಅಲ್ಲಿ ನೈಟ್ ಸ್ಟೇ ಆಗಿಬಿಟ್ಟು ಬೆಳಗ್ಗೆ 5 ಓ ಕ್ಲಾಕ್ಗೆಲ್ಲ ಡೈರೆಕ್ಟು ಬೋಟ್ ಕ್ಲಬ್ಗೆ ಹೋದ್ವಿ. ಬೋಟ್ ಕ್ಲಬ್ಬಿಂದ ತ್ರಿವೇಣಿ ಸಂಗಮ್ಗೆ ಬೋಟಲ್ಲಿ ಹೋಗಬೇಕಾಗತ್ತೆ. ಅರೌಂಡ್ 2 ಟು 3 ಕಿಲೋಮೀಟರ್ಸ್ ಆಗುತ್ತೆ. ನಮಗೆ ಅವರು ಒಬ್ಬರಿಗೆ 2,000 ಚಾರ್ಜ್ ಮಾಡಿದ್ರು. ನಾವು ಬೋಟ್ ಕ್ಲಬ್ಬಿಂದ ಬೋಟ್ ತೊಗೊಂಡ್ರೆ ಡೈರೆಕ್ಟ್ ಅವರು ತ್ರಿವೇಣಿ ಸಂಗಮ್ಗೆ ಹೋಗಿ ಅಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು ಮತ್ತೆ ರಿಟರ್ನ್ ಬೋಟ್ ಕ್ಲಬ್ಗೆ ಅವರೇ ತೊಗೊಂಬಂದು ಬಿಡ್ತಾರೆ. ಇಲ್ಲಿ ಬೋಟ್ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಚಾರ್ಜಸ್ ಮಾಡ್ತಾರೆ. ನಾವು ಮಾಘ ಪೌರ್ಣಮಿ ದಿನ ಹೋಗಿರೋದ್ರಿಂದ ತುಂಬ ಹೈ ಪ್ರೈಸಸ್ ಇತ್ತು. ನಾವಿಲ್ಲಿ ಬೋಟ್ ಅವ್ರ ಹತ್ರನೂ ನಾವು ತುಂಬ ಬಾರ್ಗೇನ್ ಮಾಡಬೇಕಾಗತ್ತೆ. ನಾವು ತ್ರಿವೇಣಿ ಸಂಗಮಲ್ಲೆಲ್ಲ ಸ್ನಾನ ಮಾಡಿ ಮತ್ತು ರಿಟರ್ನ್ ಅದೇ ಬೋಟಲ್ಲಿ ಬೋಟ್ ಕ್ಲಬ್ಗೆ ರಿಟರ್ನ್ ಆದ್ವಿ. ಅಲ್ಲಿಂದ ಡೈರೆಕ್ಟ್ ನಾವು ರೂಮ್ಗೆ ಆಟೋ ತೊಗೊಂಡು ನಾವು ಡೈರೆಕ್ಟ್ ರೂಮ್ಗೆ ಹೋಗಿಬಿಟ್ವಿ. ನಾವು ಈ ಥರ ಮಾಡಿರೋದ್ರಿಂದ ನಮಗೆಲ್ಲೂ ಕ್ರೌಡೇ ಸಿಗಿಲ್ಲ, ನಮ್ಗೆ ಈಸಿ ಅನಿಸ್ತು. ನಾನೀಗ ಚಾರ್ಜಸ್ ಹೇಳ್ತೀನಿ. ನಾವು ಬ್ಯಾಂಗ್ಳೂರ್ ಟು ಗ್ವಾಲಿಯರ್ಗೆ ಬುಕ್ ಮಾಡ್ಕೊಂಡ್ವಿ. ಅರೌಂಡ್ ಟು ಆ್ಯಂಡ್ ಫ್ರೋ ಫ್ಲೈಟ್ ಬಂದುಬಿಟ್ಟು 37,000 ಆಯಿತು ಇಬ್ಬರಿಗೆ ಸೇರಿ. ಮತ್ತು ಗ್ವಾಲಿಯರಿಂದ ಪ್ರಯಾಗ್ರಾಜ್ಗೆ ನಾವು ಕ್ಯಾಬ್ ತೊಗೊಂಡ್ವಿ. ಅದು ಅರೌಂಡ್ 14,000 ಆಯಿತು. 2 ಡೇಸು ಕ್ಯಾಬ್ ನಮ್ಮ ಜೊತೆಯಲ್ಲೇ ಇರುತ್ತೆ. ನಾವು 11th morning flight ತೊಗೊಂಡ್ವಿ. 13th ಈವ್ನಿಂಗೆಲ್ಲ ನಾವು ಬ್ಯಾಂಗ್ಳೂರ್ಗೆ ರೀಚ್ ಆದ್ವಿ.
ನಮ್ಮ total expenses, room and food ಎಲ್ಲ ಸೇರಿ ಇಬ್ಬರಿಗೆ ಓನ್ಲಿ 55,000 ಆಯ್ತು ಅಷ್ಟೇ. ಇನ್ನೊಂದು ವಿಷಯ ನಿಮ್ಗೆ ತಿಳಿಸ್ಬೇಕಾಗತ್ತೆ. ನೀವು ತ್ರಿವೇಣಿ ಸಂಗಮ್ಗೆ ಸ್ನಾನ ಮಾಡೋಕ್ಕೆ ಹೋಗಬೇಕು ಅಂದರೆ ರಾತ್ರಿ ಹೊತ್ತು ಹೋಗಬೇಕು, ಇಲ್ಲಾಂದರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ರೀಚ್ ಆದಂಗೆ ನೋಡಿ. ಆಗ ನೀವು ಕ್ರೌಡ್ ಅವಾಯ್ಡ್ ಮಾಡ್ಬೋದು. ಮತ್ತು ಮತ್ತು 8-9 ಓ ಕ್ಲಾಕ್ ಆದಮೇಲೆ ಹೆವಿ ಕ್ರೌಡ್ ಇರುತ್ತೆ. ಫ್ರೆಂಡ್ಸ್, ನಿಮಗೆ ಏನೇ ಡೌಟ್ಸ್ ಇದ್ದರೂ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಕ್ಲಾರಿಫೈ ಮಾಡ್ತೀನಿ. ಮತ್ತು ರೂಮ್ ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ. ಫ್ರೆಂಡ್ಸ್, ಮಹಾಕುಂಭಮೇಳ ಬಂದು 144 ಇಯರ್ಸ್ ಒನ್ಸ್ ಬರುತ್ತೆ. ಯಾರಿಗೆ ಅವಕಾಶ ಸಿಗುತ್ತೋ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ತುಂಬ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಇದು.
ನದಿಗೂ ಕುಂಭಮೇಳ ಅಂದರೆ ಪುಣ್ಯ ಸ್ನಾನ ಆಚರಿಸ್ತಕ್ಕಂಥದ್ದು ಇಲ್ಲಿ ಬರುತ್ತೆ. ಆ ಸ್ನಾನದಲ್ಲಿ, ಆ ನದಿಯಲ್ಲಿ, ನೀರಲ್ಲಿ ನಾವು ಮುಳುಗಿ ಯಾವ ಥರ ನಮಗೆ ಪುಣ್ಯ ಸಿಗುತ್ತಂದರೆ, ನಾವು ಮಾಡಿರ್ತಕ್ಕಂಥ ಕರ್ಮ ಪರಮ ಫಲಗಳಿರುತ್ತಲ್ಲ, ಗೊತ್ತಿದ್ದು ಮಾಡ್ತೀವಿ, ಗೊತ್ತಿದ್ದು ಮಾಡ್ತೀವಿ. ಅದೇ ಹರಿಯುವ ನೀರು, ಅದು ನದಿ ನೀರು ಅಂತ ಹೇಳ್ತೀವಿ. ಅದು ಗಂಗಾ ಆಗ್ಬೋದು, ಸರಸ್ವತಿ ಆಗ್ಬೋದು, ಯಮುನಾ ಆಗ್ಬೋದು, ಕೃಷ್ಣ, ಗೋದಾವರಿ, ನಮ್ಮ ಹತ್ತಿರದಲ್ಲಿರುವಂತಹ ಕಾವೇರಿ ನದಿ. ಹರಿ ಓಂ. ಎಲ್ಲ ನಿಂತ್ಕೊಳ್ಳಿ. ಹರಿ ಓಂ. ಸದ್ಯೋ ಜಾತ ಸದ್ಯೋ ಜಾತ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವಸ್ವಮಾನ್ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ರುದ್ರಾಯ ನಮೋ ಕಾಲಾಯ ನಮೋ ಕಲವಿಕರಣಾಯ ನಮೋ ಬಲಾಯ ನಮೋ ಬಲವಿಕರಣಾಯ ನಮೋ ಬಲ ಪ್ರಥಮನಾಥಾಯ.
ಫ್ರೆಂಡ್ಸ್, ಈ ಪೂಜೆ ಬಂದು ನಮ್ಮ ಅಪಾರ್ಟ್ಮೆಂಟಲ್ಲಿ ಗಂಗಾ ತೀರ್ಥ ಸಂಪ್ರೋಕ್ಷಣೆ ಪೂಜೆ ಹಮ್ಮಿಕೊಂಡಿದ್ವಿ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಅನ್ನೋದು ಮಾತ್ರ ಮರಿಬೇಡಿ. Thank you for watching this video. ಎಲ್ಲರಿಗೂ ಧನ್ಯವಾದಗಳು.